ಇನ್ನು ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತೂ ಕೂಡ ಆಪರೇಷನ್ ಅಸ್ಥಿಪಂಜರ ನಡೆಯುತ್ತಾ? ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಸರ್ಕಾರ ಇಕ್ಕಟ್ಟಿಗೆ ಸಿಲುಕಿದೆಯಾ ಅನ್ನುವ ಪ್ರಶ್ನೆ ಇದೆ. ಯಾಕೆ ಅಂತ ಹೇಳಿದ್ರೆ 19 ದಿನಗಳಿಂದ ತನಿಖೆ ನಡೀತಾ ಇದೆ. ಇದ್ರ ಜೊತೆಗೆ ಇವತ್ತು ಉತ್ಖನನ ನಡೆಯುತ್ತಾ, ಇವತ್ತು ಆಗುತ್ತಾ, ಮುಂದುವರಿಯುತ್ತಾ ಗೊತ್ತಿಲ್ಲ. ಇದ್ರ ಬಗ್ಗೆ ಇನ್ನಷ್ಟೇ ಡೀಟೇಲ್ಸ್ ಲಭ್ಯವಾಗಬೇಕಿದೆ. 18ನೇ ಸ್ಪಾಟ್ನಲ್ಲಿ ಶೋಧ ಕಾರ್ಯಕ್ಕೆ SIT ಸಿದ್ಧತೆ ಆರಂಭಿಸಿದೆ. 6ನೇ ಸ್ಪಾಟ್ ಮತ್ತು ಬಂಗ್ಲೆಗುಡ್ಡದಲ್ಲಿ ಮಾತ್ರ ಅವಶೇಷ ಸಿಕ್ಕಿದ್ದು. ಆ ಅನಾಮಿಕ ಕೊಟ್ಟಂತ ದೂರಿನ ಅನ್ವಯ ಶವಗಳ ರಾಶಿ ಏನು ಸಿಕ್ಕಿಲ್ಲ. ಸೊ ತನಿಖೆ ಏನಾಗುತ್ತೆ? ತನಿಖೆ ಒಂದು ಕಡೆ ನಡೀತಾ ಇರುತ್ತೆ ನೋಡಿ. ತನಿಖೆ ಅಂತ ಹೇಳಿದ್ರೆ ಇಲ್ಲ ಒಂದು ಸ್ಪಷ್ಟೀಕರಣ ಕೊಡಬೇಕಾಗುತ್ತೆ. ಕೇವಲ ಧರ್ಮಸ್ಥಳವನ್ನ ಕೇಂದ್ರೀಕರಿಸಿ ತನಿಖೆ ನಡೀತಾ ಇಲ್ಲ. ಇಡೀ SIT ರಚನೆಯಾಗಿದ್ದು ರಾಜ್ಯದಾದ್ಯಂತ ದಾಖಲಾಗಿರುವಂಥ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿರುವಂಥ ನಾಪತ್ತೆ ಪ್ರಕರಣಗಳ ತನಿಖೆ ಅಂತ. ಬಟ್ ಈಗ ಕೇಸ್ ಏನಾಗ್ತಾ ಇದೆ, ಧರ್ಮಸ್ಥಳವನ್ನು ಕೇಂದ್ರೀಕರಿಸಿರುವ ಕಾರಣಕ್ಕಾಗಿ ಅಸ್ಥಿಪಂಜರದ ಹುಡುಕಾಟ ಇವತ್ತು ನಡೆಯುತ್ತಾ ಅನ್ನೋದು ಸದ್ಯದ ಕುತೂಹಲ.